ನಮ್ಮ ಡೈರೆಕ್ಟರ್ ಆಗಲಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಳಾಗ್ಲಿ ಅಥವಾ ನಮ್ಮ ಚಂದನ್ ಸರ್ ಆಗಲಿ ಎಲ್ಲ ಇಂಡಸ್ಟ್ರಿ ಆಗಿ ಒಂದು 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 ರಫ್ ಅಥವಾ ಡ್ರೈ ಅಲ್ಲಿ ಡ್ರೈ ಫೇಸ್ ಅಲ್ಲಿ ನಡೀತಿರ್ಬೇಕಾರೆ ಇಲ್ಲಿ ವರ್ಷಕ್ಕೆ ಸ್ಟಾರ್ಗಳು ಎರಡು ಸಿನಿಮಾ ಮಾಡಬೇಕು ಮೂರು ಸಿನಿಮಾ ಮಾಡಬೇಕು ಈ ತರದ್ದೆಲ್ಲ ಒಂದು ಅಂದ್ರೆ ಅಸಾಧ್ಯ ಅಂತಕ್ಕಂತ ಮಾತುಗಳನ್ನ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದು ತುಂಬಾ ಜನ ಕೇಳ್ಪಟ್ಟಿದ್ದೀವಿ ಬಟ್ ಯಾವಾಗ ನಿಜವಾಗ್ಲೂ ಒಂದು ಇಂಡಸ್ಟ್ರಿ ಟ್ರೈಫೇಸ್ ಅಲ್ಲಿ ಇದೆ ಅದು ಒಬ್ಬ ಸ್ಟಾರ್ ನಟ ಸಿನಿಮಾ ಮಾಡೋದ್ರಿಂದ ಮಾಡದಿರೋದ್ರಿಂದ ಮಾತ್ರ ಟ್ರೈಫೇಸ್ ಹೋಗಲ್ಲ ಇಂಡಸ್ಟ್ರಿನ ಅವಲಂಬಿಸಿ ಬದುಕ್ತಿರ್ತಕ್ಕಂಥ ಹಲವಾರು ಸಾವಿರಾರು ಜನ ಇದ್ದಾರೆ ಅವರೆಲ್ಲರೂ ಕೆಲಸ ಮಾಡುವಂತ ಆದಾಗ ಅವರೆಲ್ಲರೂ ಬ್ಯುಸಿ ಆಗಿದ್ದಾಗ ಹಲವಾರು ಹಲವಾರು ಸ್ಟಾರ್ ಗಳು ಬಂದಾಗ ಹಲವಾರು ಡೈರೆಕ್ಟರ್ಗಳು ಸಿನಿಮಾ ಆದಾಗ ಹಲವಾರು ಜನ ಹೀರೋಗಳಾಗಲಿ ಹೀರೋಯಿನ್ಗಳಾಗ್ಲಿ ಇದ್ದಾಗ ರೈಟರ್ ಗಳಿದ್ದಾಗ ಇಂಡಸ್ಟ್ರಿನಲ್ಲಿ ಫ್ಲರಿಶ್ ಆಗುತ್ತೆ ಆ ಇಂಡಸ್ಟ್ರಿಲ್ಲಿ ಇರ್ತಕ್ಕಂಥ ಬಿಜಿ ಆದಾಗ ಅವ್ರ ಬದುಕು ಹಸನಾಗುತ್ತೆ ಅವ್ರೆಲ್ಲರೂ ಚೆನ್ನಾಗಿ ಬ್ಯುಸಿಯಾಗಿ ಎಂಗೇಜ್ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ತುಂಬ ಕೆಲಸ ಇದೆ ಇಂಡಸ್ಟ್ರಿ ಚೆನ್ನಾಗಿ ಅಪ್ ಅಂಡ್ ರನ್ನಿಂಗ್ ಇದೆ ಅಂತಲೇ ಅರ್ಥ ಬಟ್ ಆ ಒಂದು ಡ್ರೈ ಫೇಸ್ ಕಂಪ್ಲೇಂಟ್ ಫೇಸ್ ಏನಿತ್ತು ಆ ಟೈಮಲ್ಲಿ ನಮ್ಮ ಸಿನಿಮಾ ಲವ್ಲಿ ಆಗಲಿ ಕೋಟಿ ಆಗಲಿ ಶವ ಆಗಲಿ ಅಂಡ್ ಶಿವಮ್ಮ ಆಗಲಿ ಬಂತು ಇಂಥ ಒಂದು ಸಂದರ್ಭದಲ್ಲಿ ಆಗ್ಲೇ ಹೇಳ್ದಂಗೆ ಎಪ್ಪತ್ತು ಥಿಯೇಟರ್ ಗಳು ಓಪನ್ ಆಯ್ತು ಇದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ ಮೆನ್ಷನ್ ಮಾಡ್ಲಿಲ್ಲ ಅಂಡ್ ಒಂದಷ್ಟು ಘಟನೆಗಳು ನಮ್ಗೆಲ್ರಿಗೂ ಗೊತ್ತಾಯಿದೆ ಅದೇ ಹಾಸನದಿಂದ ಅಂತ ಶುರು ಮಾಡೋ ನಮ್ಮ ಕೃಷ್ಣ ಇಲ್ಲಿ ಏನನ್ನ ನಾವು ಬಿತ್ತರಿಸಬೇಕು ಏನನ್ನ ನಾವು ಜನಕ್ಕೆ ಹೇಳಬೇಕು ಈಗ ಕಟ್ಟೋ ಇಂಡಸ್ಟ್ರಿ ಕಟ್ಟೋ ಕೆಲಸ ನಾಲ್ಕು ಜನ ಇಂದ ಆಗಲ್ಲ ನಾಲ್ಕು ಜನ ಡೈರೆಕ್ಟರ್ ಇಂದ ಆಗಲ್ಲ ಅಲ್ಲಿ ನೀವು ಕ್ಯಾಪ್ಚರ್ ನಮ್ಮ ಬಗ್ಗೆ ಬರೀತಕ್ಕಂತ ನಿಮ್ಮಿಂದ ಹಿಡಿದು ಅಂಡ್ ಡಿಸ್ಟ್ರಿಬ್ಯೂಟರ್ ಎಕ್ಸಿಬಿಟರ್ ಗಳು ಪ್ರತಿಯೊಬ್ಬರು ಪೋಸ್ಟರ್ ಅನ್ಸೋ ಹಿಡಿದು ಎಲ್ಲರೂ ಒಮ್ಮತದಲ್ಲಿ ಒಂದು ಉದ್ದೇಶಕ್ಕೆ ಕೆಲಸ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿಗೆ ಒಂದು ಚೈತನ್ಯ ಪುನಶ್ಚೈತನ್ಯ ಸಿಗುತ್ತೆ ಅಂತ ಗಟ್ಟಿಯಾದ ನಂಬಿಕೆ ನಂದು ಬೇಕಾದ್ರೆ ಅದ್ರ ಬಗ್ಗೆ ಒಂದು ಡಿಸ್ಕಶನ್ ಆಗಬೇಕು ಅಂದ್ರೆ ಅದನ್ನು ಮಾಡುವ ಯಾವಾಗ ಏಕತಾನೆತ್ತೀರು ಕೆಲಸ ಮಾಡ್ತೀವಿ ತಾತ್ಸಾರ ಅನ್ನೋದು ನಮ್ಮ ಮೇಲೇ ನಮ್ಮ ನಮ್ಮವ್ರ ಮೇಲೇ ಅಥವಾ ಕೀಳರ ಮೇಲೋ ಏನೋ ಒಂದು ಗೊತ್ತಿಲ್ಲ ಆ ಥರದ್ರಲ್ಲೇ ನಾವು ಒಂದಷ್ಟು ಭ್ರಮಿಸ್ಕೊಂಡಿದ್ದು ಬಿಟ್ಟಾಗ ಕೆಲವೊಂದಷ್ಟು ವಿಚಾರಗಳು ನಡೆಯೋದಿಲ್ಲ ಆ್ಯಂಡ್ ಅನ್ಕೊಂಡಂಗೆ ಆಗೋದಿಲ್ಲ ಆ್ಯಂಡ್ ಇಲ್ಲಿ ಆ ಏನೇ ಸಂಕಷ್ಟಗಳು ಅಥವಾ ದುಷ್ಪರಿಣಾಮಗಳು ಅಥವಾ ಏನೇ ಆ ಅಡ್ಗಾಲ್ಗಳಿದ್ರು ಅಡೆತಡೆಗಳಿದ್ರು ಎಲ್ಲವನ್ನು ದಾಟಿ ಆಗಲೇ ನಮ್ಮ ಕೃಷ್ಣ ಹೇಳ್ದಂಗೆ ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆ ಫುಟ್ಫಾಲ್ಸ್ ಆಗಿದೆ ಎಲ್ಲ ಎಲ್ಲನೂ ಲೈವ್ ಇದೆ ಎಲ್ಲ ಗೊತ್ತಾಗುತ್ತೆ ನಿಮಗೆ ಕ್ರಾಸ್ ಚೆಕ್ ಮಾಡ್ಕೋಬಹುದು ಇಪ್ಪತ್ತೈದು ದಿವಸ ತನಕ ನಮ್ಮ ಸಿನಿಮಾನ ಪ್ರೀತಿಯಿಂದ ಬಂದು ಹರಿಸಿದಂತ ನಾನು ಅಂದ್ರೆ ಸೋಷಿಯಲ್ ಮೀಡಿಯಾ ನಾನು ಸ್ವಲ್ಪ ಲೇಸಿ ನಾನು ಜಾಸ್ತಿ ಯೂಸ್ ಮಾಡಲ್ಲ ಬಟ್ ಲವ್ಲಿ ಸಿನಿಮಾ ರಿಲೀಸ್ ಮುಂಚೆ ಒಂಚೂರು ಆಕ್ಟಿವ್ ಆಗಿ ಯೂಸ್ ಮಾಡೋಕೆ ಶುರು ಮಾಡೋದನ್ನು ಇವತ್ತಿನ ತನಕ ಜನ ನೋಡಿ ಅವ್ರ ರಿವ್ಯೂ ಬಾರ್ದು ಹಾಕಿದ್ದನ್ನ ಶೇರ್ ಮಾಡಕ್ ಅಷ್ಟೇ ಬಳಸ್ತಾ ಇದೀನಿ ಇವತ್ತಿಗೂ ಒಂದು ದಿನಕ್ಕೆ ಇನ್ನಿಲ್ಲ ಏನಿಲ್ಲ ಅಂದ್ರೆ ಒಂದು ಒಂದ್ ಐವತ್ತು ಸ್ಟೋರಿ ಇರುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದಷ್ಟು ಕಮೆಂಟ್ಸ್ ಇರುತ್ತೆ ನೂರಾರು ಮೆಸೇಜಸ್ಗಳು ಇರ್ತವೆ ಇದು ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಏನಿದೆಯಲ್ಲ ಜನ ಅಫ್ಕೋರ್ಸ್ ಒಂದಕ್ಕೆ ಮಾಡ್ ರೀತಿ ನೋಡೋದಾದ್ರೆ ನಮ್ಮ ತೆಲುಗು ಸಿನಿಮಾ ಒಂದು ಬಂದಾಗ ಮುಗಿಬಿದ್ದ ಜನ ನೋಡಿದಂಗೆ ಖಂಡಿತವಾಗ್ಲೂ ಕನ್ನಡ ಸಿನಿಮಾ ಬಂದಿಲ್ಲ ಒಪ್ಪ ಮಾತೆ ಆದ್ರೆ ನೋಡಲೇ ಇಲ್ಲ ಅನ್ನೋದಕ್ಕೆ ಸುಳ್ಳು ಹೇಳೋ ಸುಳ್ಳು ಹೇಳಕ್ ಆಗಲ್ಲ ಯಾಕೆಂದ್ರೆ ನಮ್ಮ ಸಿನಿಮಾ ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಜನ ನೋಡಿದರೆ ಅದಕ್ಕೆ ಅವರೇಜ್ ನೂರ ಐವತ್ತು ರೂಪಾಯಿ ಎತ್ತೈನೂರು ರೂಪಾಯಿ ಟಿಕೆಟ್ ಪ್ರೈಸ್ ಅಂತ ಇಟ್ಕೊಳ್ಳಿ ಕರೆಕ್ಷನ್ ಬದಾ ಬಿಡುತ್ತೆ ಸೊ ಹಾಗಾಗಿ ನಾವೆಲ್ಲ ಸಂತೋಷವಾಗಿದ್ದೀವಿ ಇಪ್ಪತ್ತೈದನೇ ದಿವಸ ತನಕ ಬರೋಕ್ಕಾಯ್ತು ಆಯ್ತು ಥಿಯೇಟರ್ ಅವರು ದಕ್ಷಿಣಕ್ಕೆ ಇಟ್ಕೊಳಲ್ಲ ಸಿನಿಮಾನ ಅಂಡ್ ಯಾರು ದಕ್ಷಿಣಕ್ಕೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಶೋಗಳು ನಡೆಸಲ್ಲ ಶೋಗಳು ಕೊಡಲ್ಲ ಅಂಡ್ ನಾನು ಒಂದ್ ಮಾತು ಹೇಳ್ಬೋದಾ ಗೊತ್ತಿಲ್ಲ ರೆಂಟ್ ಕಟ್ಬುಡಂತರ್ ತಗೊಂಡಿಲ್ಲ ಸೊ ಎಲ್ಲಾನು ಚೆನ್ನಾಗಿ ನಡೀತಾ ಇರೋದ್ರಿಂದ ಕಂಟಿನ್ಯೂ ಆಗಿದೆ ಸ್ಕ್ರೀನ್ಸ್ ಇಲ್ಲಿ ಬಂದು ಸಿನಿಮಾ ನೋಡಿ ಯಾವುದೇ ಎಕ್ಸ್ಪೋಜರ್ ಅಥವಾ ಪ್ರಮೋಷನಲ್ ಕಂಟೆಂಟ್ ರೀಚ್ ಆಗದೇ ಇರೋ ವಾತಾವರಣದಲ್ಲೂ ಸಿನಿಮಾ ಅಂದ್ರೆ ಯಾರೋ ಒಬ್ಬರು ಹೋಗಿ ನೋಡಿ ಕೇಳಿ ಅವ್ರ ಮಾತನ್ನ ಕೇಳಿ ಮತ್ತೆ ಥಿಯೇಟರ್ ಬಂದು ನೋಡಿದಂತಹ ಜನಕ್ಕೆ ಥ್ಯಾಂಕ್ಸ್ ಹೇಳೋ ಉದ್ದೇಶ ಹಾಗಾಗಿ ಈ ಒಂದು ಸಕ್ಸೆಸ್ ಮೀಟು ಇಪ್ಪತ್ತೈದು ದಿವಸ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ಗುಡ್ ಮೈ ಸ್ಟೋರ್ ಇವತ್ತಿಗೆ ಯಾಕಂದ್ರೆ ಒ ಟಿ ಟಿ ಸಿನಿಮಾಗಳು ದೊಡ್ಡ ಓಟಿಟಿ ಸವಾಲಾಗಿದೆ ಇವತ್ತು ಸೊ ಇಂತಹ ಒಂದು ಫೇಸ್ ಅಲ್ಲಿ ಇಪ್ಪತ್ತೈದನೇ ದಿವಸದ ಆಚರಣೆ ತುಂಬಾ ಖುಷಿ ಕೊಟ್ಟಂತ ವಿಷಯ ಹಾಗಾಗಿ ಸಿನಿಮಾ ಥ್ಯಾಂಕ್ಸ್ ಅಂಡ್ ನಮಗೆ ಜೊತೆ ಕೊಟ್ಟಂತ ಜೊತೆ ಎಲ್ಲ ಎಲ್ಲಾಡಿಯಂ ಮೀಡಿಯಾದವರಾಗಲಿ ಅಥವಾ ಸೋಷಿಯಲ್ ಮೀಡಿಯಾದ ನಿಮ್ಮೆಲ್ಲರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಯಾಕಂದ್ರೆ ಅಫ್ಕೋರ್ಸ್ ನಿಮಗೆ ಎಂಗೇಜ್ಮೆಂಟ್ ಚಾಲೆಂಜ್ಗಳು ಟಾಸ್ಕ್ಗಳು ಗಳು ತುಂಬಾ ಇದ್ರ ಜೊತೆ ಈ ಟೈಮ್ ಅಲ್ಲೂ ನಮ್ ಜೊತೆ ನಿಂತರಿ ಜೊತೆ ಕೊಟ್ರಿ ಜೊತೆ ಕೊಟ್ಟವರಿಗೆಲ್ಲ ಅವರಿಗೆಲ್ಲ ತುಂಬಾ ಹೃದಯ ಧನ್ಯವಾದಗಳು ಜಸ್ಟ್ ಟು ಆಡ್ ಒನ್ ಸ್ಮಾಲ್ ಥಿ ಯಾಕೆ ಕೃಷ್ಣ ಬಾಲು ಕನ್ನಡ ಸಿನಿಮಾಗಳಿಗೆ ಈ ತರಹದ ಒಂದು ಏನೋ ಐದು ಗಂಟೆಗೆ ಶೋ ನೋಡ್ಬಿಟ್ಟು ಎಂಟು ಗಂಟೆ ಒಂಬತ್ತು ಗಂಟೆಗೆ ರಿವ್ಯೂ ಬರೀತಾರೆ ಒಂದಷ್ಟು ಜನ ಕನ್ನಡ ಸಿನಿಮಾಗಳು ಯಾಕೆ ಮಾಡಲ್ಲ ಅಂದ್ರೆ ಅವ್ರು ಯಾರು ಇಲ್ಲಿ ಬಂದು ಸಿಗಲ್ಲ ಅಲ್ಲಿ ಗಾಸಿಪ್ ಮಾಡೋಕ್ಕೂ ಅವಕಾಶ ಇರಲ್ಲ ಅಥವಾ ಯಾರು ಬಂದು ಮೀಟಿಂಗ್ ಇಂಟರ್ವ್ಯೂನು ಕೊಡಲ್ಲ ಬಟ್ ಏನಂದ್ರೆ ಅವರು ಕಲಾವಿದರ ಹೇಗೆ ಕಾಣಿಸ್ತಾರೆ ಅವ್ರ ಎಂಟರ್ಟೈನ್ಮೆಂಟ್ ಅವ್ರನ್ನ ನೋಡಿ ಇಷ್ಟ ಪಡೋರಿಗೆ ಅವ್ರ ಸಿನಿಮಾ ನೋಡಿದ್ರೆ ಎಂಟರ್ಟೈನ್ಮೆಂಟ್ ಬಟ್ ನಮ್ಮಲ್ಲಿ ನಮ್ಮ ಕಲಾವಿದರ ಸಿನಿಮಾಗಳಿಗಿಂತ ಕಲಾವಿದರ ಪರ್ಸನಲ್ ಲೈಫ್ ಜಾಸ್ತಿ ಎಂಟರ್ಟೈನ್ ಮಾಡ್ತಿದೆ ಜನನ ಹಾಗಾಗಿ ಇದ್ರ ಕಡೆ ಒಲವು ಜಾಸ್ತಿ ಇದೆ ಸೊ ಇರ್ಲಿ ಇದು ಇದು ಶಾಶ್ವತವಾದ ಫೇಸ್ ಏನಲ್ಲ ಆ ವಿವರಿ ಟು ಟ್ಯೂಷಲ್ ಪಾಸ್ ಅಂಡ್ ನೋಡೋಣ ಇದೇ ಫೇಸ್ ಮುಂದ್ವರಿಯುತ್ತಂದ್ರೆ ಖಂಡಿತವಾಗ್ಲಿ ಎಲ್ರಿಗೂ ಅವಕಾಶಗಳು ಎಲ್ಲ ಕಡೆನೂ ಇದೆಲ್ಲ ಅಂತಾರಲ್ಲ ಮದ್ಲೆಲ್ಲ ಬೇಕಾಗಿಲ್ಲ ಫಸ್ಟ್ ಆಫ್ ಆಲ್ ಸೊ ಇಂತಹ ವಾತಾವರಣದಲ್ಲಿ ನಾನು ನನ್ನ ಕಡೆಯಿಂದ ಅಂದ್ರೆ ಒಂದು ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದ ಮಾಧ್ಯಮದ ಮಾಧ್ಯಮದ ಮಿತ್ರರು ಅಥವಾ ಕಿರಿಯರು ಹಿರಿಯರು ನನ್ನನ್ನು ಗೈಡ್ ಮಾಡಿದಂತ ಹಿರಿಯರು ಏನಿದೆ ನೀವೆಲ್ಲರುವ ನಿಮ್ಗೆ ಹೇಳೋದು ಅಥವಾ ಕೇಳಿಕೊಳ್ಳೋದು ಹೌದು ಗೊತ್ತು ನಡೀತಾ ಇದೆ ವಿದ್ಯಮಾನಗಳು ತುಂಬಾ ಇದಾವೆ ಅನಿವಾರ್ಯ ಕಾರಣಗಳಿಗೆ ನೀವು ಅಲ್ಲಿ ತೊಡಗಿಸ್ಕೋಬೇಕಾಗುತ್ತೆ ಆದರೆ ಎಷ್ಟಂತ ಅದನ್ನೇ ಎಷ್ಟಂತ ಅದನ್ನೇ ಮಾತಾಡೋಣ ಅಥವಾ ಅಲ್ಲೊಂದು ಏನೋ ಒಂದು ಘಟನೆ ಕೆಟ್ಟ ದುರ್ಘಟನೆ ನಡೀತು ಅಂದ್ರೆ ಆ ದುರ್ಘಟನೆಯಿಂದಾನೇ ಚಿತ್ರರಂಗನ ಅಥವಾ ಅಷ್ಟು ಮಾತ್ರ ಚಿತ್ರರಂಗ ಇಲ್ಲ ಅಲ್ವಾ ತುಂಬಾ ಸಾವಿರ ಕುಟುಂಬಗಳಿದೆ ಅವ್ರಿಗೆಲ್ಲ ಬದುಕು ಈ ಚಿತ್ರರಂಗ ಚೆನ್ನಾಗಿದ್ರೆ ಮಾತ್ರ ಚಿತ್ರೋದ್ಯಮದಲ್ಲಿ ನಿರ್ಮಾಪಕರು ಹಲವಾರು ಹತ್ತು ಹಲವು ಸಿನಿಮಾಗಳು ಮಾಡುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆದ್ರೆ ಮಾತ್ರ ಅವ್ರ ಬದುಕುಗಳು ಚೆನ್ನಾಗಿರುತ್ತೆ ದಯವಿಟ್ಟು ಅವ್ರ ಕಡೆ ಒಂದ್ ಸ್ವಲ್ಪ ಗಮನ ಹರಿಸಿ ಒತ್ಕೂಡಿ ಆಗ